ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ರಾಜ್ಯದ ಜನಪ್ರಿಯ ಮಾಜಿ ಸಚಿವರಾದಂತಹ ಹಾಗೆ ಇನ್ನು
ದೇಶದಲ್ಲಿದ್ದಂಥ ಎಲ್ಲ ಹಿಂದೂಗಳ ಸಂಕಲ್ಪ ಇತ್ತು. ಆದ್ರೆ ಯಾವತ್ತೂ ಹಿಂದೂ ಸಂಕಲ್ಪವನ್ನು ಅನೇಕ ಸರ್ಕಾರಗಳನ್ನು ನೋಡಿದಂತ ಟೈಮಲ್ಲಿ ಅಯೋಧ್ಯದಲ್ಲಿ ರಾಮ ಮಂದಿರ ಆಗಬೇಕು ಅನ್ನುವಂಥದ್ದು ಕೇವಲ ಎಲ್ಲ ರಾಜಕಾರಣಿಗಳು ಹೇಳ್ಕೊಂಡು ಹೋದ್ರಾಗ್ಲಿ, ಅಯೋಧ್ಯದಲ್ಲಿ ಏನು ನಮ್ಮ ಅನಿಲ್ ನಾಯ್ಡು ಅವರು ಸಂಕಲ್ಪವನ್ನು ಮಾಡಿದ್ರು, ಆ ಸಂಕಲ್ಪವನ್ನು ಇಡೀ ದೇಶದಲ್ಲಿದ್ದಂತ ಎಲ್ಲ ಹಿಂದೂಗಳು ಏನು ಅಯೋಧ್ಯದಲ್ಲಿ ಏನು ರಾಮ ಮಂದಿರ ಆಗಬೇಕೆಂದು ಸಂಕಲ್ಪವನ್ನು ಮಾಡಿದ್ರು, ಅವತ್ತಿನ ಸಂಕಲ್ಪ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯರು ಕೂಡ, ಪ್ರತಿಯೊಬ್ಬ ಹಿಂದೂಗಳು ಕೂಡ ಒಂದು ಕೈ ತುಂಬ ಮಣ್ಣನ್ನು ಕೊಡಬೇಕು, ಶಕ್ತಿ ಆದ್ರೆ ಒಂದು ಇಟಂಗೆಯನ್ನು ಕೊಡಬೇಕು, ಶಕ್ತಿ ಆದ್ರೆ ಒಂದು 10 ರೂಪಾಯಿ ಆಗಲಿ ದಾನ ಮಾಡಬೇಕು ಅಂತೇಳಿ ನಮ್ಮ ಅಧ್ಯಕ್ಷರಾದಂತ ಅನಿಲ್ ನಾಯ್ಡು ಸಮ್ಮುಖದಲ್ಲಿ ಜೋಳಿಗೆಯನ್ನು ಹಿಡ್ಕೊಂಡು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.